Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಇರೋವಂಥದ್ದು vankaya ulli karam. ಇದು ತುಂಬ ಚೆನ್ನಾಗಿರುತ್ತೆ. ವಂಕಾಯ ಅಂತ ಹೇಳಿದ್ರೆ ಬದನೆಕಾಯಿ. ಬದನೆಕಾಯನ್ನು ನಾವು ಎಣ್ಗಾಯಿ ಮಾಡ್ತೀವಲ್ವ, ಅದೇ ರೀತಿ ಬೆಳ್ಳುಳ್ಳಿ ಮತ್ತು ಖಾರನ ಹಾಕಿ ಮಾಡುವಂಥದ್ದನ್ನು ರೆಸಿಪಿಯನ್ನು ನಾವು vankaya ulli karam ಅಂತ ಕರಿತೀವಿ. ಇದು ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ. ಮೊದಲಿಗೆ 400 ಗ್ರಾಮ್ ಬದನೆಕಾಯಿನ ತಗೊಳ್ಳಿ, ಅದನ್ನು ಉದ್ದುದ್ದಾಗಿ ಕಟ್ ಮಾಡಿ 4 ಭಾಗ ಮಾಡಿ ಅಷ್ಟೇ. ಅದನ್ನು ಸ್ವಲ್ಪ ಉಪ್ಪಾಕಿ ನೀರಲ್ಲಿ ಮುಳುಗಿಸಿಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಬದನೆಕಾಯಿ ಕಟ್ ಮಾಡಾದ್ಮೇಲೆ ಕಪ್ಪು ಕಲರ್ ಬರೋದಿಲ್ಲ. ಅದನ್ನು ನೀರಲ್ಲಿ ಹಾಗೆ ಮುಳುಗಿಸಿಟ್ಟು ನಾವು ಈಗ ನೆಕ್ಸ್ಟು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ ಇದರೊಳಗಡೆ ಡಿಪ್ ಮಾಡೋದಕ್ಕೆ. ಅದಕ್ಕೂ ಮುಂಚೆ ನೀವು ನೋಡ್ತಾ ಇದ್ದೀರಾ, ನಾನು ಎಲ್ಲ ಒಳಗಡೆ ಏನಾದ್ರು ಹುಳ ಏನಾದ್ರು ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಈಗ 400 ಗ್ರಾಮ್ ಬದನೆಕಾಯಿ, ಗುಂಡು ಬದನೆಕಾಯಿ ತೊಗೊಂಡಿದ್ದೀನಲ್ವ, ಅದಕ್ಕೆ 400 ಗ್ರಾಮ್ ಅಷ್ಟು ಈರುಳ್ಳಿಯನ್ನು ಅಳತೆ ಮಾಡಿ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಒಂದು 2 ದಪ್ಪ ಈರುಳ್ಳಿಯನ್ನು ಕಟ್ ಮಾಡಿ ಈ ರೀತಿ ಹಾಕೊಳ್ಳಿ. ಇದನ್ನು ನಾವು ಪೇಸ್ಟ್ ಮಾಡಬೇಕಾಗುತ್ತೆ. ಒಂದು ಅರ್ಧ ಇಂಚು ಶುಂಠಿ ಹಾಕ್ತಾ ಇದ್ದೀನಿ, ಮತ್ತು ಒಂದು 4 ಬೆಳ್ಳುಳ್ಳಿಯನ್ನು ದಪ್ಪು ದಪ್ಪುದು, ಇದನ್ನ ಎಲಿಫೆಂಟ್ ಗಾರ್ಲಿಕ್ ಅಂತ ಹೇಳ್ತಾರೆ. ನಿಮಗೆ ನಾರ್ಮಲ್ ಆಗಿ ನಾಟಿ ಬೆಳ್ಳುಳ್ಳಿ ಚಿಕ್ಕದಾಗಿರುತ್ತೆ, ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿಯನ್ನು ನೀವು ತಗೊಳ್ಬೋದು. ಅಮೆರಿಕಾದಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಸೈಜು ಸ್ವಲ್ಪ ದೊಡ್ಡದಾಗಿರುತ್ತೆ, ಅದರಿಂದ ನಾನು 2 ಬೆಳ್ಳುಳ್ಳಿ ಆಗಷ್ಟು ಅಂದರೆ 4 ಗಾರ್ಲಿಕ್ ಬಡ್ಸನ್ನು ತಗೊಳ್ತಾ ಇದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. 2 ಚಮಚ ಜೀರಿಗೆ ಹಾಕ್ತಾ ಇದ್ದೀನಿ, 1 ಚಮಚ ಮೆಣಸನ್ನು ಹಾಕ್ತಾ ಇದ್ದೀನಿ, 1 ಚಮಚ ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೀನಿ, 1 ಚಮಚ ಬ್ಯಾಡ್ಗಿ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕಲರ್ ಬರುತ್ತೆ. ಒಂದು ಸ್ವಲ್ಪ ಶುಂಠಿ ಕಮ್ಮಿ ಆಯ್ತು ಅನಿಸು, ಅದಕ್ಕೆ ಇನ್ನೊಂದು ಸ್ವಲ್ಪ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಮತ್ತು ಕಲ್ಲುಪ್ಪು 1.5 ಚಮಚದಷ್ಟು ಹಾಕ್ತಾ ಇದ್ದೀನಿ. ಈಗ ಎಣ್ಣೆನ ಬಿಸಿ ಮಾಡಿಕೊಂಡು ನಾವು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಬದನೆಕಾಯಿ, ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. 50% ಫ್ರೈ ಮಾಡಬೇಕು, ಜಾಸ್ತಿ ಎಲ್ಲ ಮೆತ್ತಗಾಗೋ ರೀತಿ ಫ್ರೈ ಮಾಡಬಾರ್ದು. ಯಾಕಂತ ಹೇಳಿದ್ರೆ ನಾವು ಈ ಮಿಕ್ಸಿಯಲ್ಲಿ ಮಸಾಲೆ ರೆಡಿ ಮಾಡಿ ಇಟ್ಕೊಳ್ತಾ ಇದೀವಲ್ಲ, ಅದನ್ನು ಇದ್ರೊಳಗಡೆ ಹಾಕಿ ಮತ್ತೆ ನಾವು ಫ್ರೈ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ 50% ಫ್ರೈ ಮಾಡ್ಕೊಳ್ಳಿ. ಈ ಬದನೆಕಾಯಿ ಬೇಯ್ತಿರ್ಬೇಕಾದ್ರೆ ಸ್ವಲ್ಪ ಫ್ಲೇವರ್ಗೋಸ್ಕರ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಉಪ್ಪು, ಒಂದೇ ಒಂದು ಸ್ವಲ್ಪ ಚಕ್ಕೆಯನ್ನು ಪುಡಿ ಮಾಡಾಕ್ಬೇಕು. ಆ ಪುಡಿ ಮಾಡೋದಕ್ಕೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಏನಾಗುತ್ತೆ, ಬೇಗ ಪೌಡರ್ ಥರ ಆಗುತ್ತೆ. ಅದನ್ನು ಕೂಡ ನಾವೀಗ ರೆಡಿ ಮಾಡ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಜೀರಿಗೆ, ಮೆಣಸು, ಖಾರದ ಪುಡಿ ಎಲ್ಲ ಹಾಕಿ ಅದನ್ನು ಕೋರ್ಸ್ ಪೌಡರ್ ಆಗಿ ಮಾಡ್ಕೊಂಡು ಬರಬೇಕು. ಜೊತೆಗೆ ಒಂದೆರಡು ಬೆಳ್ಳುಳ್ಳಿಯನ್ನು ಕೂಡ ಅದ್ರೊಳಗಡೆ ಹಾಕಿ ಜಜ್ಜಿ ಪೇಸ್ಟ್ ಥರ ರೆಡಿ ಆಗುತ್ತೆ, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಇಷ್ಟರಲ್ಲಿ ಈಗ 50% ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ಕಲರ್ ಟರ್ನ್ ಆಗಬೇಕು. ಎಲ್ಲ ಕಡೆ 4 ಕಡೆನೂ ನೀಟಾಗಿ ಈವನ್ ಆಗಿ 365 ಡಿಗ್ರಿ ಅಷ್ಟು ಚೆನ್ನಾಗಿ ಫ್ರೈ ಆಗೋ ರೀತಿ ನೋಡ್ಕೊಳ್ಳಿ. ಎಣ್ಣೆ ಜಾಸ್ತಿ ಏನು ಬೇಡ. ಈಗ ಅದನ್ನು ತೆಗೆದಿಟ್ಟು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡಿ. ಅದೇ ಎಣ್ಣೆ ಸ್ವಲ್ಪ ಮಿಕ್ಕಿರುತ್ತಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವೀಗ ಕುಟ್ಟಾಣಿಯಲ್ಲಿ ಪುಡಿ ಮಾಡಿಟ್ವಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಮತ್ತು ಸ್ವಲ್ಪ ಉಪ್ಪು, ಅದನ್ನು ನಾನು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ. ನಮಗೆ ಅಮೆರಿಕಾದಲ್ಲಿ ಕರ್ಬೇವಿನ ಸೊಪ್ಪು ತುಂಬ ಕಾಸ್ಟ್ಲಿ, ಸೊ ಅದಕ್ಕೋಸ್ಕರ ನಾನು ಪ್ಲೇಟಲ್ಲಿ ಬಿದ್ದಿರೋದೆಲ್ಲ ತೆಗೆದು ಬಿಸಾಕ್ತಾರೆ ಅಂತ ಹೇಳ್ಬಿಟ್ಟು ತಿನ್ನಲಿ ಅಂತೇಳಿ ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ. ನೀವು ಕೂಡ ಇದನ್ನು ಉಪಯೋಗಿಸ್ಬೋದು. ಯಾಕಂತ ಹೇಳಿದ್ರೆ ಮಕ್ಕಳು ತುಂಬ ಆಯ್ಕೊಂಡು ಆಯ್ಕೊಂಡು ತಿನ್ನೋದು ಜಾಸ್ತಿ. ಅದರಿಂದ ಏನಾಗುತ್ತೆ ಅಂದರೆ ಕರ್ಬೇವಿನ ಸೊಪ್ಪನ್ನೆಲ್ಲ ತೆಗ್ದಾಕ್ಬಿಡ್ತಾರೆ. ಕರ್ಬೇವಿನ ಸೊಪ್ಪಲ್ಲಿ ಎಷ್ಟು ಔಷಧಿ ಗುಣ ಇದೆ ಅಂತ ನಿಮಗೆ ಗೊತ್ತು ಎಲ್ರಿಗೂ. ಜುಟ್ಟು ಬೆಳೆಯುತ್ತೆ ಮತ್ತು ಕಣ್ಣಿಗೆ ಕೂಡ ತುಂಬ ಒಳ್ಳೆಯದು. ಸೊ ಈಗ ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೋರ್ಸ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಈಗ ಒಂದು ಸ್ವಲ್ಪ ಬರ್ಕ ಬರ್ಕ ಅಂತ ಹೇಳ್ತಾರೆ ನಾರ್ಮಲಾಗಿ, ಅಂದರೆ ಪೂರ್ತಿ ನುಣ್ಣಗಾಗದಂತೆ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಈರುಳ್ಳಿ ಆಗಾಗೆ ಇರೋ ರೀತಿ ನೋಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ನಾನೀಗ ಬದನೆಕಾಯಿ ಈಗ 50% ಬೇಯಿಸಿರೋದಕ್ಕೆ ಸ್ಟಫಿಂಗ್ ಮಾಡ್ತಾ ಇದ್ದೀನಿ. ಅಂದರೆ ಅದನ್ನು ಫಿಲ್ ಮಾಡಿ ಮತ್ತೆ ಒಂದು 50% ಚೆನ್ನಾಗಿ ಬೇಯಿಸಬೇಕು. ಇದು ಸಣ್ಣ ಉರಿಯಲ್ಲಿ ಲೋ ಫ್ಲೇಮಲ್ಲಿ ಬೇಯಿಸೋದ್ರಿಂದ ನಾವೇನು ಹಸಿ ಖಾರ ಈಗ ಆಡಿಸಿದ್ವೋ ಅದೆಲ್ಲ ನೀಟಾಗಿ ಚೆನ್ನಾಗಿ ಬೆಂದುಕೊಂಡು ಬದನೆಕಾಯಿಗೆ ಹೀರ್ಕೊಂಡು ತುಂಬ ಟೇಸ್ಟಿಯಾಗಿ ಡಿಲಿಷಿಯಸ್ ಆಗಿ ರೆಡಿಯಾಗುತ್ತೆ. ಸೊ ಇದನ್ನು ನಾವು ಬಿಸಿ ಬಿಸಿ ಅನ್ನಕ್ಕೆ ನಾವು ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಉಪ್ಪನ್ನ ನೀವು ನೋಡ್ಕೊಳ್ಳಿ, ಲಾಸ್ಟಲ್ಲಿ ಸ್ವಲ್ಪ ಬೇಕಂತ ಹೇಳಿದ್ರೆ ಪುಡಿ ಉಪ್ಪನ್ನ ಉದುರಿಸ್ಕೊಳ್ಳಿ, ಇಲ್ಲಾಂದರೆ ಕಲ್ಲುಪ್ಪು ಕೂಡ ಹಾಕ್ಬೋದು. ನೀರಿನ ಅಂಶ ಇಲ್ಲದಿರೋದಕ್ಕೆ ಕಾರಣ ಕಲ್ಲುಪ್ಪು ಕರಗದೆ ಇರ್ಬೋದು. ಯಾಕಂತ ಹೇಳಿದ್ರೆ ನಾವು ಮಿಕ್ಸಿಯಲ್ಲಿ ಹಾಕೊಂಡಾಗ ಕಲ್ಲುಪ್ಪನ್ನು ಹಾಕೊಳ್ಬೋದು. ನಾರ್ಮಲ್ ಆಗಿ ಫ್ರೈ ಮಾಡಿದ್ಮೇಲೆ ಅದು ಕಲ್ಲುಪ್ಪು ಕರಗಲ್ಲ. ಕೊನೆಯದಾಗಿ ಲಾಸ್ಟಲ್ಲಿ ಸ್ವಲ್ಪ ಒಂದೆರಡು ಚಮಚದಷ್ಟು ತುಪ್ಪನ ಮೇಲೆ ಈ ರೀತಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷಿಂಗ್ಗೆ ಹಾಕಿ, ಅದು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನಾವು ಬಿಸಿ ಬಿಸಿ ಅನ್ನಕ್ಕೆ ನಾವು ತುಂಬ ಸೈಡ್ ಡಿಶ್ ಆಗಿ ಕೂಡ ಮಾಡ್ಕೊಳ್ಬೋದು, ಅಥವಾ ಬೇಳೆ ಸಾಂಬಾರು ಏನಾದ್ರು ಮಾಡ್ಕೊಂಡ್ರು ಕೂಡ ಸೈಡ್ಗೆ ಬದನೆಕಾಯಿ ಇದೇ ರೀತಿ ಫ್ರೈನ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.